ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ 77ನೇ ಜನ್ಮದಿನ ಇವತ್ತು ಎಲ್ಲ ಕಡೆ ಆಚರಣೆ ಮಾಡ್ತಿದ್ದಾರೆ. ಆದರೂ ಮಲ್ಲಿಗೆನಗರಿ ಮೈಸೂರಂತೂ ಸಾಕಷ್ಟು ವಿಶೇಷ ಅಭಿಮಾನಿಗಳು ಇರುವಂಥದ್ದು ಅವ್ರಿಗೆ. ಯಾಕಂದ್ರೆ ಒಂದು ಸಿಎಂ ಸಿದ್ದರಾಮಯ್ಯವರ ತವರು ಕ್ಷೇತ್ರ ಇದು. ತವರು ಕ್ಷೇತ್ರದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದ ಅಭಿಮಾನಿ ಬಳಗವನ್ನು ಹೊಂದಿದ್ದಾರೆ. ಅದ್ರ ಜೊತೆಗೆ ಹಿತೈಷಿಗಳು ಸಹ ಸಾಕಷ್ಟು ಮಟ್ಟದಲ್ಲಿ ಇರುವಂಥದ್ದು. ಇವತ್ತು ಅವರ ಬರ್ಡೇಯನ್ನ ಸಾಕಷ್ಟು ಹತ್ತು ಹಲವು ಸಮಾಜಮುಖಿ ಕಾರ್ಯಗಳನ್ನು ಮಾಡುವ ಮುಖಾಂತರ ಆಚರಣೆ ಮಾಡ್ತಿದ್ದಾರೆ. ಅದರ ಬೆನ್ನಲ್ಲೇ ಅವರ ಸಿಎಂ ಸಿದ್ದರಾಮಯ್ಯ ಆಪ್ತರು ಮತ್ತೆ ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ಶಿವಣ್ಣವರು ಸಹ ಬಹಳ ವಿಭಿನ್ನವಾಗಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನನ್ನ ಜೊತೆ ಅವರಿದ್ದರು, ಮಾತನಾಡ್ಸೋಣ. ಸರ್, ನಮಸ್ತೆ ಸರ್. ಸರ್, ಇವತ್ತು ಸಿದ್ದರಾಮಯ್ಯರು ಹುಟ್ಟಿದ ಹಬ್ಬ. ಮೊದಲದಾಗಿ ಸಿದ್ದರಾಮಯ್ಯನಂತ ಹೆಸರು ಕೇಳದಿಟ್ಲೆ ನಿಮ್ಗೆ ಏನಂತ ಅನ್ಸುತ್ತೆ ಸರ್ ಮನಸ್ಸಿನಲ್ಲಿ?
ಸಿದ್ದರಾಮಯ್ಯ ಸಾಹೇಬರು ಹೆಸರು ಕೇಳ್ತಾ ಇದ್ರೆ ಮೈ ಜುಮ್ ಅನ್ನುತ್ತಾರೆ. ಈ ದೇಶದಲ್ಲಿ, ರಾಜ್ಯದಲ್ಲಿ ಸಿದ್ದರಾಮಯ್ಯ ಸಾಹೇಬರಿಗೆ ಸಿದ್ದರಾಮಯ್ಯನವರೇ ಸಾಟಿ, ಇನ್ಯಾರೂ ಇಲ್ಲಾರ್ದಕ್ಕಂಥ ಭಾವನೆ ನಮಗೆ ಜುಮ್ ಅನ್ನುತ್ತೆ ಮೈ. ಸಿದ್ದರಾಮಯ್ಯನವರು ಬಂದರು ಅಂದ ತಕ್ಷಣ ನಮ್ಮ ಮೈ ಜುಮ್ ಅನ್ನುತ್ತೆ ಅಂತ ಒಂದು ವಿಶ್ವಾಸ ಅವ್ರ ಮೇಲೆ, ಪ್ರೀತಿ ವಿಶ್ವಾಸ ನನಗೆ ಅವ್ರ ಮೇಲಿದೆ. ಆದ್ದರಿಂದ ನಾವು ಪ್ರತಿ ವರ್ಷ ಸಿದ್ದರಾಮಯ್ಯ ಸಾಹೇಬರು ಹುಟ್ಟ ಒಂದೊಂದು ವಿಶೇಷ ಕಾರ್ಯಕ್ರಮವಾಗಿ ಮಾಡ್ತೀವಿ. ಈ ವರ್ಷ ವಿಶೇಷವಾಗಿ 77ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿರೋಂಥ ಈ ಸಂದರ್ಭದಲ್ಲಿ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಮೈಸೂರಿನ ಅಂಧ ಮತ್ತು ಮೂಕರ ಪಾಠಶಾಲೆ ಮಕ್ಕಳ ಮಧ್ಯಾಹ್ನ ಭೋಜನ ವ್ಯವಸ್ಥೆ ಮಾಡ್ತಾಯಿದ್ದೆವು. ಈ ಸತಿ ಎಲ್ಲ ಮಕ್ಕಳಿಗೂ ಕೂಡ ಆರೋಗ್ಯ ತಪಾಸಣೆ ಶಿಬಿರ ಮಾಡಿಸ್ಬೇಕು, ಉಚಿತವಾಗಿ ಅವ್ರಿಗೆ ಮೆಡಿಸಿನ್ಸ್ ಕೊಡಿಸ್ಬೇಕು ಅಂತೇಳಿ ನಮ್ಮೆಲ್ಲ ಸ್ನೇಹಿತರು, ನಮ್ಮ ಕುಟುಂಬವರ್ಗ ತೀರ್ಮಾನ ಮಾಡಿ ಈ ಕೆಲಸ ಮಾಡ್ತಾಯಿದ್ದೀವಿ. ಇದಿಷ್ಟೇ ಮಾಡೋದು. ಇವೆಂಥ ಕಾರ್ಯಗಳು ಮಾಡೋದ್ರ ಮುಖಾಂತರ ಅವರಿಗೆ ಆರೋಗ್ಯ ಆಗಿರಬೇಕು, ಸುಖ ಶಾಂತಿ ನೆಮ್ಮದಿಯಿಂದ ಅವರು ಈ ಅವಧಿಯನ್ನು ಅವಧಿ ಪೂರ್ಣ ಮುಖ್ಯಮಂತ್ರಿಯಾಗಿ ಈ ರಾಜ್ಯದಲ್ಲಿ ಶೋಷಿತರ ಪರವಾಗಿ, ದೀನ ದಲಿತರ ಪರವಾಗಿ, ಬಡವರ ಪರವಾಗಿ, ರೈತರ ಪರವಾಗಿ, ಕೂಲಿ ಕಾರ್ಮಿಕರ ಪರವಾಗಿ, ಈ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಯ ಪರವಾಗಿ ಕೆಲಸ ಮಾಡೋಕ್ಕೆ ತಾಯಿ ಚಾಮುಂಡೇಶ್ವರಿ, ಮಲೆ ಮಹದೇಶ್ವರ ಸ್ವಾಮಿ, ಸಿದ್ದರಾಮೇಶ್ವರ ಸ್ವಾಮಿ ಅವರಿಗೆ ಶಕ್ತಿ ನೀಡಬೇಕು ಅಂತ ಆ ಒಂದು ದಿಕ್ಕಿನಲ್ಲಿ ಇಂಥ ಒಂದು ಮಕ್ಕಳಿಗೆ ಆರೋಗ್ಯ ತಪಾಸಣೆ ಮಾಡೋದ್ರ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ.
ಸರ್, ನೀವೇ ಯಾವತ್ತಾದ್ರೂ ಅವ್ರ ಜೊತೆನಲ್ಲಿ ಬರ್ಡೇ ಆಚರಿಸುವುದ ನೆನಪಿದ್ಯಾ?
ಒಂದು 2-3 ಸಲ ಆಚರಣೆ ಮಾಡಿದ್ದೇನೆ. ಅಂದರೆ ಬೈತಾರೆ, ನನ್ನ ಹುಟ್ಟಿದ ಡೇಟಾ ಗೊತ್ತಿಲ್ಲ, ನೀವು ಯಾಕೆ ಮಾಡ್ತೀರಾ ಅಂತಾರೆ. ಅವ್ರು ಹೇಳ್ತಾರೆ ಅಂತ ನಾವು ಕೇಳೋದಿಲ್ಲ. ನಾನು 25 ವರ್ಷದಿಂದ ಅವರ ಹುಟ್ಟುಹಬ್ಬ ಮಾಡ್ತಾಯಿದ್ದೀವಿ. 25 ವರ್ಷದಲ್ಲೂ ಹುಟ್ಟುಹಬ್ಬ ನಡೆಸ್ಕೊಂಡು ಬರ್ತಾನೆ ಇದ್ದೀವಿ. ಅವ್ರು ಏನು ಹೇಳಿದ್ರು ನಾವು ಕೇಳೋದಿಲ್ಲ, ನಾವು ಇರೋ ತನಕ ಮಾಡ್ತೀವಿ.
ಅವ್ರ ಮಾಡ್ತೀರಿ
ನಾನು ಇರೋ ತನಕ ಮಾಡ್ತಾರೆ, ಆಮೇಲೆ ನನ್ನ ಮಕ್ಕಳು ಮಾಡ್ತಾರೆ.
ಮಾಡ್ತಾರೆ.
ಹಾಂ,
ಸರ್, ಪ್ರಮುಖವಾಗಿ ಸರ್, ಎರಡನೇ ಬಾರಿ ಸಿಎಂ ಆದ್ಮೇಲೆ ಒಂದಷ್ಟು ಜನ ಮಾತನಾಡ್ತಾರೆ, ಸಿದ್ದರಾಮಯ್ಯನವರು ಮೊದಲನೇ ಬಾರಿ ಸಿಎಂ ಆಗಿದ್ದಂಥ ವರ್ಚಸ್ಸು ಗತ್ತು ಎರಡನೇ ಬಾರಿ ಆದಾಗ ಇಲ್ಲ ಅಂತ ಒಂದಷ್ಟು ಮಾತಾಡ್ತಾರೆ.
ಆ ಥರ ಮಾಡೋರಿಗೆಲ್ಲ ಭ್ರಮೆ ಇದೆ, ಕಪೋಕಲ್ಪಿತವಾಗಿ ನೋಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು 2013ರಿಂದ 18ರವರೆಗೆ ಯಾವ ರೀತಿ ಇದ್ದರು, 23ರಿಂದ 28ರ ತನಕ ಹಂಗೆ ಇರ್ತಾರೆ ಅವರು. ಬದಲಾವಣೆ ಪ್ರಶ್ನೆನೇ ಇಲ್ಲ. ವಯಸ್ಸಾದಾಗ ಸ್ವಲ್ಪ ಶಕ್ತಿ ಸ್ವಲ್ಪ ಕುಂದ್ಬೋದೇ ಹೊರತು, ಆದರೆ ಅವ್ರು ಇನ್ನೂ ಕೂಡ ಹಳೇ ಸಿದ್ದರಾಮಯ್ಯನವ್ರು ಹೆಂಗಿದ್ರು, ಈಗ ಸಿದ್ದರಾಮಯ್ಯನವರು ಹಂಗೆ ಇದ್ದಾರೆ, ಈಗಲೂ ಹಂಗೆ ಇದ್ದಾರೆ.
ಈಗಲೂ ಹಂಗೆ ಇದ್ದಾರೆ ಸರ್. ಪ್ರಮುಖವಾಗಿ ಸರ್, ಇತ್ತೀಚಿನ ದಿನಗಳಲ್ಲಿ ರಾಜಕೀಯವನ್ನು ನೋಡ್ತಾ ಇದ್ದೀವಿ, ಎಲ್ಲ ವೈಯಕ್ತಿಕ ಟೀಕೆಗಳನ್ನು ಶುರು ಮಾಡ್ಕೊಬಿಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಎಲ್ಲೋ ಅಂತ ಯಾವುದೇ ಸಹ ಕಪ್ಪು ಚುಕ್ಕಿಲ್ಲ ಅಂತ ಒಂದಷ್ಟು ಮಾತನಾಡ್ತಾರೆ, ಸಾಕಷ್ಟು ಜನರು ಅದೇ ವಿಚಾರವಾಗಿ ಮಾತನಾಡ್ತಾರೆ. ಈ ಸಂದರ್ಭದಲ್ಲಿ ಸರ್, ಅವ್ರ ಮೇಲೆ ಈ ಅವಧಿಯಲ್ಲಿ ಒಂದಷ್ಟು ಆರೋಪಗಳು ಕೇಳಿ ಬರ್ತಿದ್ವೆ, ಪ್ರಮುಖವಾಗಿ ಆರೋಪಗಳು ಕೇಳಿ ಅದ್ರ ಬಗ್ಗೆ ಕೇಳಿದಾಗ ನಿಮ್ಗೆ ಏನಂತ ಅನ್ಸುತ್ತೆ?
ಈಗ ಭ್ರಷ್ಟಾಚಾರದ ಜನಕ ಪಾರ್ಟಿ ಅಂದರೆ BJP, ಸಮಯ ಸಾಧಕ ಅವಕಾಶವಾದಿ ರಾಜಕಾರಣ ಮಾಡ್ತಿರೋದು JDS. ಕಳ್ಳನ್ಗೊಂದು ಪಿಳ್ಳೆನೇವೆ ಅಂತ ಇವ್ರಿಗೆ ಯಾವುದೂ ಅಲ್ಲಿ ಸಿಗ್ತಾ ಇಲ್ಲ. ಸಿದ್ದರಾಮಯ್ಯನವ್ರ ಬಗ್ಗೆ ನೋಡೋದೀಗ ಏನಾದ್ರು ಮಾತಾಡೋದಕ್ಕೆ ಕಳ್ಳನ್ಗೊಂದು ಪಿಳ್ಳೆನೇವ ಅಂತ ಯಾವುದೋ ಒಂದು ಹಿಡ್ಕೊಂಡು ಮಾತಾಡೋಕೆ ಹೋಗ್ತಾರೆ. ಇವರೆಷ್ಟೇ ಈಗ ಮೊನ್ನೆ ಮಾಡಿದ್ರಲ್ಲ ಪಾದಯಾತ್ರೆ, ಅದು ಪಾದಯಾತ್ರೆ ಅಲ್ಲ, ದೊಂಬರ ಯಾತ್ರೆ. ದೊಂಬರ ಯಾತ್ರೆ ಕುಣ್ಕಂಡು ಕುಣ್ಕಂದು ಫ್ಲೆಕ್ಸ್ಗಳಿಗೆಲ್ಲ ಬೆಂಕಿ ಹಾಕಂದು JDS ಮತ್ತು BJP ಅವರು ಮಂಡ್ಯದಲ್ಲಿ ಹೊಡೆದಾಟ ಮಾಡ್ಕೊಂಡು ಮೈಸೂರಿಗೆ ಬಂದರು. ಇವತ್ತು ಅವ್ರ ಪಾದಯಾತ್ರೆ ಸಮಾರೋಪ ಸಮಾರಂಭ ಫೇಲ್ಯೂರ್ ಆಗಿದೆ, ಫೇಲ್ಯೂರ್ ಆಗಿದೆ. ನಮ್ಮ ಸಮಾರಂಭ 2.5ರಿಂದ 3 ಲಕ್ಷ ಜನ ಇತ್ತು. ಅವರ ಸಮಾರಂಭ ನಡೆದಂಥ ಸಮಾರೋಪ ಸಮಾರಂಭ 30,000 ರಿಂದ 40,000 ಜನ ಇದ್ರು. ಇದರಲ್ಲೇ ಗೊತ್ತಾಗುತ್ತೆ ನಿಮಗೆ ಸಿದ್ದರಾಮಯ್ಯ ಸಾಹೇಬ್ರ ಮುಂದೆ ಇಂಥದ್ದು 100 ಆಪಾದನೆ ತಗೊಬರ್ಲಿ, ಇಂಥದ್ದು 100 ಕುಮಾರಸ್ವಾಮಿ ಬರಲಿ, 100 ಯಡಿಯೂರಪ್ಪ ಬರಲಿ, ಸಿದ್ದರಾಮಯ್ಯನವರು ಸಾವಿರನ ಒಂದೇ ಒಂದು ಇಂಚು ಅಲುಗಾಡಿಸಲು ಸಾಧ್ಯ ಇಲ್ಲ.
ಸರ್, ನೀವು 25 ವರ್ಷಗಳಿಂದ ಅವರ ಬರ್ಡೇನ ಆಚರಿಸ್ಕೊಂಡ್ ಮಾಡ್ತಾ ಇದ್ದೀರಿ, ಸಾಕಷ್ಟು ಒಡನಾಟವನ್ನು ಹೊಂದಿದ್ದೀರಿ. ಸಿದ್ದರಾಮಯ್ಯನವರು ಇಂಥ ಗುಣ ಸಮಾಜಕ್ಕೆ ಅನುಕೂಲ ಆಗುತ್ತೆ, ನನಗೆ ತುಂಬಾ ಇಷ್ಟ ಅನ್ನುವಂಥದ್ದು ಏನು ಸರ್?
ಸಿದ್ದರಾಮಯ್ಯ ಸಾಹೇಬ್ರನ್ನ ನಾನು ಅನಂತಣ್ಣವರು 40 ವರ್ಷದಿಂದ ಅವ್ರ ಜೊತೆಲಿದ್ದೀವಿ. 86ರಲ್ಲಿ ಇವ್ರು ಮೇಯರ್ ಆಗಿದ್ರು, 87ರಲ್ಲಿ. 83ರಿಂದ ನಾನು ಅನಂತಣ್ಣ ಎಲ್ಲ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಜನತಾ ಪಕ್ಷ, ಜನತಾದಳ, ಜಾತ್ಯತೀತ ಜನತಾದಳ, ಅಖಿಲ ಭಾರತ ಪ್ರಗತಿಪರ ಜನತಾದಳ, ಅಹಿಂದ ಸಂಘಟನೆ, ಕಾಂಗ್ರೆಸ್ಸು ಬಂದು, ಬನ್ನಿ ಗೋಪಾಲ್ ಈ ಕಡೆ, ಕಾಂಗ್ರೆಸ್ಸು ಬಂದು. ಆದರೆ ಸಿದ್ದರಾಮಯ್ಯನವರಲ್ಲಿ ನಾವು ಕಂಡಂಥ ಕೆಲವೇ ಕೆಲವಲ್ಲಿ ಅವ್ರಿಗಿರತಕ್ಕಂಥ ಮನಸ್ಸಿನಲ್ಲಿ ಇರತಕ್ಕಂಥ ಅಗಾಧವಾದಂಥ ಪ್ರೇಮ, ಪ್ರೀತಿ, ವಿಶ್ವಾಸ. ಅವ್ರು ಯಾರು ಸಡನ್ ಆಗಿ ಯಾರಿಗಾರು ಬೋದ್ರೆ ಬೈತಾರೆ ಅಂತ ತಿಳ್ಕೊತಾರೆ, ಆದರೆ ಅವ್ರು ಮಾತಾಡೋ ಅಂಥ ದಾಟಿ ಪ್ರೀತಿಯಿಂದ ಮಾಡ್ತಾ ಇರ್ತಕ್ಕಂಥ ದಾಟಿ. ಅವ್ರಿಗೆ ಯಾವುದೇ ಜಾತಿ ಮತ ಭೇದ ಭಾವ ಪಂಥ ಇಲ್ಲ. ಎಲ್ಲ ಜಾತಿ ಜನಾಂಗದವನು ಕೂಡ ಸಮಾನಾಂತರ ಕಾಣತಕ್ಕಂಥ ಈ ರಾಷ್ಟ್ರದಲ್ಲಿ ಯಾರು ನಾಯಕರಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು.
ಮಾಜಿ ಮೇಯರ್ ಅನಂತರು ಅವರು ಮಾತನಾಡ್ಸೋಣ. ಸರ್, ಪ್ರಮುಖವಾಗಿ ಸರ್, ಸಾಕಷ್ಟು ಒಡನಾಟ ಹೊಂದಿದ್ದರು, ನೀವು ಸಹ ಮಾಜಿ ಮೇಯರ್ ಇದ್ದೀರಿ, ಮೇಯರ್ ಆಗಿದ್ದಂಥವ್ರು. ಸಿದ್ದರಾಮಯ್ಯ ಅಂದ್ರೆ ನಿಮ್ಮ ಪ್ರಕಾರ ಏನು ಸರ್?
ಸಿದ್ದರಾಮಯ್ಯ ಅಂದರೆ ಈ ಒಂದು ನಾಡಿನ, ಈ ದೇಶದ ಶಕ್ತಿ ಅವರೊಬ್ಬರು.
ಸಿದ್ದರಾಮಯ್ಯನವರು ನಾವು ಯಾಕೆ ಇಷ್ಟಪಡ್ತೇವೆ ಅಂತ ಹೇಳಿದ್ರೆ, ಅವರಲ್ಲಿರ್ತಕ್ಕಂಥ ನಿಷ್ಠೆ, ಅವರಲ್ಲಿರ್ತಕ್ಕಂಥ ಸತ್ಯತೆ, ಯಾವುದೇ ಒಂದು ಭ್ರಷ್ಟಾಚಾರ ಇಲ್ಲದಂಥವ್ರು, ನುಡಿದಂತೆ ನಡೆದಂಥ ವ್ಯಕ್ತಿ, ನುಡಿದಂತೆ ನಡೆಯುವಂಥ ವ್ಯಕ್ತಿ, ಇವ್ರಿಗೋಸ್ಕರ ಅವ್ರನ್ನ ನಾವು ಮೆಚ್ಕೊಂಡಿದ್ದೇವೆ. ಅವರಂಥ ಪರಿಶುದ್ಧ ರಾಜಕಾರಣಿ ಇವತ್ತು ಯಾವುದೇ ಪಕ್ಷದಲ್ಲೂ ಕಾಣೋಕ್ಕೆ ನಾವು ಸಾಧ್ಯ ಇಲ್ಲ. ಸಿದ್ದರಾಮಯ್ಯನವರು ಪರಿಶುದ್ಧ ರಾಜಕಾರಣಿಯಾಗಿದ್ದಾರೆ. ಅವ್ರನ್ನ ನಾವೆಲ್ಲರೂ ಬಹಳ ವರ್ಷದಿಂದ ಅದು ಯಾಕೆ ಅವ್ರನ್ನ ಫಾಲೋ ಮಾಡ್ಕೊತಾ ಇದ್ದೀವಿ ಅಂದ್ರೆ ಇದಕ್ಕೋಸ್ಕರ. ಅವರ ಒಂದು ರಾಜಕೀಯ ನಡೆ ಇರ್ಬೋದು, ಅವರ ಒಂದು ನಿಷ್ಠೆ ಇರ್ಬೋದು, ಅವರ ಸತ್ಯತೆ ಇರ್ಬೋದು, ಅದಕ್ಕೋಸ್ಕರ ಅವ್ರನ್ನ ನಾವು ಫಾಲೋ ಮಾಡ್ಕೊಂಬರ್ತಾ ಇದ್ದೇವೆ. ಆದ್ದರಿಂದ ತಾಯಿ ಚಾಮುಂಡೇಶ್ವರಿ ಅವರ 77ನೇ ಹುಟ್ಟುಹಬ್ಬದಲ್ಲಿ ಮಾನ್ಯ ಶಿವಣ್ಣವರು ಒಂದು ವಿಭಿನ್ನವಾದ ರೀತಿಯಲ್ಲಿ ಹುಟ್ಟುಹಬ್ಬವನ್ನು ಏನು ಆಚರಿಸ್ಕೊಂಬರ್ತಾ ಇದ್ದಾರೆ. ತಾಯಿ ಚಾಮುಂಡೇಶ್ವರಿ ಸಿದ್ದರಾಮಯ್ಯನವರಿಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಅವರ ಮೇಲೆ ಅನೇಕ ಕಳಂಕಗಳನ್ನ ತರಲಿಕ್ಕೆ ಪ್ರಯತ್ನವನ್ನು ಎಲ್ಲ ಪಕ್ಷದವರು JDS BJP ಅವರು ಇಬ್ಬರು ಸೇರಿ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಇವತ್ತು ಒಬ್ಬ ಪತ್ರಿಕೆಯಲ್ಲಿ ಕೊಟ್ಟಿದ್ದಾನೆ, ಯಾವುದೋ 30-40 ವರ್ಷದಿಂದ ಯಾವುದೋ ಒಂದು ಸೈಟ್ನ ಆಲ್ಟರ್ನೇಟಿವ್ ಸೈಟ್ ತಗೊಂಡಿದ್ದಾರೆ ಅಂತ. ನೀವು ಆ ಥರ ನೋಡೋಕ್ಕೋದ್ರೆ ಇವತ್ತು BJP JDS ಅಲ್ಲಿರತಕ್ಕಂಥ ಎಲ್ಲ ಶಾಸಕರನ್ನ ನೀವು ತಪಾಸಣೆ ಮಾಡಿದ್ರೆ ಇವತ್ತು ಸಾವಿರಾರು ಎಕರೆ ಮಡಿಕೊಂಡಿದ್ದಂಥವ್ರವ್ರೆ. ಆಗ ಇದು ಯಾವುದೋ ಒಂದು ಸೈಟ್ ತಗೊಂಡಿದ್ರು ಆವಾಗ ಆಲ್ಟರ್ನೇಟಿವ್ ಸೈಟ್ ಕಟ್ಟಿದ್ದಾರೆ ಅನ್ನೋದನ್ನ ಅದರ ದೊಡ್ಡ ಪ್ರಚಾರ ತಗೊಳಕ್ಕೆ ಒಂದು BJP ಅವ್ರು ಏನು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಇದು ನಿಜವಾಗ್ಲೂ ಅಕ್ಷಮ್ಯ ಅಪರಾಧ. ಇದನ್ನ ಜನ ಇವ್ರು ಯಾವಾಗ ಈ ಥರ ಎಲ್ಲ ಮಾಡ್ತಾರೆ, ಜನ ಇವ್ರನ್ನ ತಿರಸ್ಕರಿಸಲಿಕ್ಕೆ ಹೆಚ್ಚಾಯ್ತದೆ ಹೊರತು ಸಿದ್ದರಾಮಯ್ಯನವ್ರ ಪರ ಅವರು ಏನು ಮಾಡ್ತಾ ಇದೀವಿ ವಿರೋಧ ಅಂತೇವೆ, ಸಿದ್ದರಾಮಯ್ಯನವ್ರ ಪರ ಇನ್ನೂ ಹೆಚ್ಚಿನ ಒಲವನ್ನು ಮೂಡಿಸ್ಲಿಕ್ಕೆ ಒಂದು ಪ್ರಯತ್ನ ಆಗ್ತದೆ. ಸಿದ್ದರಾಮಯ್ಯನವರಂಥ ನಿಷ್ಠಾವಂತ ರಾಜಕಾರಣಿ ಇವತ್ತು ಹುಡುಕಿದ್ರು ಸಿಗ್ದಾರಂಥ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯನವ್ರ ಬಗ್ಗೆ ಇಲ್ಲ ಸಲ್ಲದ ಆಪಾದನೆಗಳನ್ನ ಮಾಡಿ 50-60 ವರ್ಷಗಳಿಂದ ನಾವು ಜೊತೆಲೇ ಇದ್ದೀವಿ, ಇಂಥ ಒಂದು ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದಂಥ ಸಿದ್ದರಾಮಯ್ಯನವ್ರಿಗೆ ಈ ಥರ ಒಂದು ರಾಜಕೀಯ ಕೆಸರಾಟ ಏನು ಮಾಡ್ತಾ ಇದ್ದಾರೆ, ಇದು ನಿಜವಾಗ್ಲೂ ಶೋಭೆ ತರತಕ್ಕದ್ದಿಲ್ಲ. ಇದು ರಾಜಕೀಯ ಕುಲಸಿತ ವಾತಾವರಣ ಇವತ್ತು ಸೃಷ್ಟಿ ಮಾಡ್ತಾ ಇದ್ದಾರೆ. BJPಯವರು JDS ಅವರಿಗೆ ತಕ್ಕ ಪ್ರತಿಫಲವನ್ನು ಉಣ್ತಾರೆ ಅನ್ನೋದನ್ನ ಈ ವಿಚಾರದಲ್ಲಿ ಹೇಳ್ತೀನಿ. ತಾಯಿ ಚಾಮುಂಡೇಶ್ವರಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಸಿದ್ದರಾಮಯ್ಯನವ್ರಿಗೆ ಇನ್ನೂ 100 ವರ್ಷ ಆಯಸ್ಸನ್ನು ಕೊಡಲಿ, ಈ ದೇಶದ ಪ್ರಗತಿಗೋಸ್ಕರ ಅವರು ಹೆಚ್ಚಿನ ಹೋರಾಟವನ್ನು ಮಾಡಲಿ, ಎಲ್ಲ ಬಡವರ, ಅಲ್ಪಸಂಖ್ಯಾತರ, ದಲಿತರ, ಎಲ್ಲ ಜನರ ಒಂದು ಶ್ರೇಯಸ್ಸಿಗೆ ಏನೋ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಅವರ ಶ್ರೇಯಸ್ಸಿಗೆ ತಾಯಿ ಚಾಮುಂಡೇಶ್ವರಿ ಶಕ್ತಿ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
Okay, thank you sir. ಇದಿಷ್ಟು ಸಿದ್ದರಾಮಯ್ಯ ಅಭಿಮಾನಿಗಳ ಮಾತಾಗಿರುವಂಥದ್ದು. ಈ ಮೈಸೂರಿನ ಭಾಗದಲ್ಲಂತೂ ಸಾಕಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮಗಳು ಮಾಡ್ತಿದ್ದಾರೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಯಾವುದೇ ರೀತಿಯ ಕಳಂಕವನ್ನು ಹೊಂದಿಲ್ಲ, ಸಾಕಷ್ಟು ಜನರಿಗಾಗಿ ಮಿಡಿದಂಥವ್ರು, ಎಲ್ಲ ಸಮಾಜದ ಜನರನ್ನ ಒಗ್ಗಟ್ಟಾಗಿ ನೋಡಿದಂಥವ್ರು. ಅಂಥ ಮಹಾನ್ ವ್ಯಕ್ತಿ ಮತ್ತೆ ಹುಟ್ಟೋದು ಬಹಳ ಕಷ್ಟ. ಅವ್ರಿಗೆ ಚಾಮುಂಡೇಶ್ವರಿ ಮತ್ತಷ್ಟು ಆರೋಗ್ಯ ಕೊಳ್ಳಿ ಎಂದು ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ನಿತೇಶ್ ಜೊತೆ ಬೀರೇಗೌಡ, NANNURA NEWS, Mysuru.
Gopal ಅಂತ.